Speaker ut khader ಕಚೇರಿಯಲ್ಲಿ ಸಿಬ್ಬಂದಿ ದರ್ಬಾರನ್ನ ನಡೆಸ್ತಾ ಇದ್ದಾರೆ. ಸಿಬ್ಬಂದಿಯಿಂದ ut khader ಹೆಸರು ದುರ್ಬಳಕೆ ಆಗ್ತಾ ಇದೆಯಾ? ಹಾಗಾದ್ರೆ ವಿಧಾನಸಭೆ ಸಚಿವಾಲಯ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ಯಾ? speaker ut khader ಕಚೇರಿ ಸಿಬ್ಬಂದಿ ಅವರದ್ದೇ ದರ್ಬಾರನ್ನ ನಡೆಸ್ತಾ ಇದ್ದಾರೆ. ಸಿಬ್ಬಂದಿಯಿಂದ ut khader ಹೆಸರು ದುರ್ಬಳಕೆ ಆಗ್ತಾ ಇದೆ. ವಿಧಾನಸಭೆ ಸಚಿವಾಲಯ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದಾರಾ? ಹಾಗಾದ್ರೆ ut khader ಆಪ್ತ ಸಹಾಯಕರಿಂದ ರೂಲ್ಸ್ ಬ್ರೇಕ್ ಆಗಿದೆ. ಮುಸ್ಲಿಂ ಮೌಲ್ವಿಗೆ ವಿಧಾನಸಭೆ ಪಡಸಾಲೆಗೆ ಪ್ರವೇಶವನ್ನ ಕೊಟ್ಟಿದ್ದಾರೆ. ಮೌಲ್ವಿ ಜೊತೆ ಖಾದರ್ ಪಿಎಗೆ ಫೋಟೋಗೆ ಪೋಸ್ ಕೂಡ ಕೊಟ್ಟಿದ್ದಾರೆ. ut khader pa ನಡೆಗೆ ಜಾಲತಾಣದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವೈರಲ್ ಆಗ್ತಾ ಇದ್ದಂತೆ ಸಿಬ್ಬಂದಿ ಫೋಟೋವನ್ನ ಡಿಲೀಟ್ ಮಾಡಿದ್ದಾರೆ. ಮೌಲ್ವಿ ವಿಧಾನಸಭೆ ಪಡಸಾಲೆಗೆ ಹೇಗೆ ಬಿಟ್ಟಿದ್ದೀರಾ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಏನಾದ್ರೂ ವಿಶೇಷ ಸೌಲಭ್ಯ ಇದೆಯಾ ಹಾಗಾದ್ರೆ ಅವರಿಗೆ? ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. speaker ut khader ಕಚೇರಿಯಲ್ಲಿ ಸಿಬ್ಬಂದಿ ಅವ್ರದೇ ದರ್ಬಾರ್ ಆಗಿದೆ. ut khader ಅವರ ಹೆಸರು ಹೇಳ್ಕೊಂಡು ಯಾರ್ಯಾರನ್ನೋ ಕರ್ಕೊಂಡ್ ಬರ್ತಾ ಇದ್ದಾರೆ. ಈ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ಜನ ಕಿಡಿಕಾರ್ತಾ ಇದ್ದಾರೆ. ವೈರಲ್ ಆಗ್ತಾ ಇದ್ದಂತೆ ಫೋಟೋ ನೋಡಿ ಜನ ಆಕ್ರೋಶಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರದಿಂದ ಏನಾದ್ರೂ ವಿಶೇಷ ಸೌಲಭ್ಯವನ್ನ ಕೊಟ್ಟಿದ್ದಾರಾ ಇವರಿಗೆ? ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ut khader ಆಪ್ತ ಸಹಾಯಕರಿಂದ ರೂಲ್ಸ್ ಬ್ರೇಕ್ ಆಗಿದೆ. ಮೌಲ್ವಿ ಜೊತೆಗೆ ಖಾದರ್ ಪಿಎಗೆ ಫೋಟೋಗೆ ಪೋಸ್ ಅನ್ನ ಕೊಟ್ಟಿದ್ದಾರೆ. ವೈರಲ್ ಆಗ್ತಾ ಇದ್ದಂತೆ ಸಿಬ್ಬಂದಿ ಫೋಟೋನ ಡಿಲೀಟ್ ಮಾಡಿದ್ದಾರೆ. ಹಾಗಾದ್ರೆ ut khader ಅವರೇ, ನಿಮ್ಮ ಕಚೇರಿಯಲ್ಲಿ ನಡೀತಾ ಇರೋದೇನು? ಯಾವುದು ನಿಮ್ಗೆ ಗೊತ್ತೇ ಇಲ್ವಾ? ಹಾಗಾದ್ರೆ ಸ್ಪೀಕರ್ ಕಚೇರಿಯಲ್ಲಿ ನಡೀತಾ ಇದೆಯಾ ಅಂದ ದರ್ಬಾರ್? ಖಾದರ್ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಕಚೇರಿಯ ಸಿಬ್ಬಂದಿ. ಹಾಗಾದ್ರೆ ut khader ಅವರಿಗೆ ಇದ್ಯಾವುದು ಗೊತ್ತೇ ಇಲ್ವಾ? ವಿಧಾನಸಭೆ ಸಚಿವಾಲಯ ನಿಯಮ ಉಲ್ಲಂಘನೆ ಮಾಡಿದ್ರ ಹಾಗಾದ್ರೆ ಖಾದರ್ ಕಚೇರಿ ಸಿಬ್ಬಂದಿ?